Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಒಳ್ಳೆ ಚಟ್ನಿ ಯಾವ ರೀತಿ ಮಾಡೋದನ್ನು ತೋರಿಸ್ತಿದ್ದೇನೆ ಫ್ರೆಂಡ್ಸ್. ಇದು ಅನ್ನದ ಜೊತೆಗೆ ಹಾಗೆ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಾಗ್ತದೆ, ಹೆಲ್ತಿಗಂತೂ ಅಷ್ಟು ಒಳ್ಳೆಯದು ಫ್ರೆಂಡ್ಸ್. ಇದನ್ನು ಯಾವ ರೀತಿ ಮಾಡೋದಂತ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಫಸ್ಟಿಗೆ ನಾನೊಂದು ಪ್ಯಾನ್ ಇಟ್ಕೊಂಡಿದ್ದೇನೆ ನೋಡಿ. ಇದು ಚೆನ್ನಾಗಿ ಬಿಸಿಯಾದ ನಂತರ ಇದಕ್ಕೆ ನಾನು ಹುರುಳಿಕಾಳು ಉಂಟಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಹುರುಳಿಯಲ್ಲಿ ಕಲ್ಲೆಲ್ಲ ಇರ್ತದೆ, ನೋಡ್ಕೊಳ್ಬೇಕು. ಫಸ್ಟಿಗೆ ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು ಫ್ರೆಂಡ್ಸ್. ಮತ್ತು ಈಗ ಇದನ್ನೀಗ ನಾನು ಡ್ರೈ ಆಗಿ ರೋಸ್ಟ್ ಮಾಡ್ಕೊಳ್ತಿದ್ದೇನೆ ಫ್ರೆಂಡ್ಸ್. ಎಣ್ಣೆ ಏನು ಸೇರಿಸಲಿಲ್ಲ, ಹಾಗೆ ಡ್ರೈ ಆಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಕೆಂಪಾಗೋ ತನಕ ಮಾಡ್ಕೊಳ್ಬೇಕು. ಬಾಯಿಗೆ ಹಾಕಿದರೆ ಕಟ ಕಟ ಅಂತ ಸೌಂಡ್ ಬರಬೇಕು ಕಚ್ಚಿದರೆ ನಾವು ಆ ರೀತಿ ತನಕ ಫ್ರೈ, ಅಷ್ಟರ ತನಕ ಫ್ರೈ ಮಾಡ್ಕೊಳ್ಬೇಕು. ಗ್ಯಾಸನ್ನು ಸ್ಲೋಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಇದೇನೆಂದರೆ ಒಂದೆಗಲದ ಎಲೆ ಅಂತಾರಲ್ಲ, ಬ್ರಾಹ್ಮಿ ಎಲೆ, ಮತ್ತು ಹಳ್ಳಿ ಕಡೆ ಉರಗನೆ ಸೊಪ್ಪು ಅಂತ ಕೂಡ ಇದನ್ನು ಕರೀತಾರೆ. ಇದನ್ನೀಗ ನಾನು ಚೆನ್ನಾಗಿ ತೊಳ್ಕೊಳ್ತೇನೆ. ಇದು ಮಕ್ಕಳಿಗಂತೂ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ರಿಗೂ ಕೂಡ ತುಂಬಾ ಒಳ್ಳೆಯದು. ಮಕ್ಕಳ ಜ್ಞಾಪಕ ಶಕ್ತಿ ಅಂತೂ ತುಂಬಾ ಚೆನ್ನಾಗ್ತದೆ. ಇದನ್ನು ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಇದನ್ನು ಕೊಟ್ಟರೆ, ಮಕ್ಕಳಿಗೆ ತಿನ್ನಲಿಕ್ಕೆ ಕೊಟ್ಟರೆ, ಚಿಕ್ಕ ಮಕ್ಕಳಾದರೆ ಇದರ ರಸ ತೆಗೆದು ಕುಡಿಸಿದ್ರೆ ಆಯಿತು ಫ್ರೆಂಡ್ಸ್. ನೆಕ್ಸ್ಟ್ ಈಗ ನಾನು ತೆಂಗಿನಕಾಯಿ ತುರಿ ತಗೊಂಡಿದ್ದೇನೆ ನೋಡಿ. ಮತ್ತು 2 ಬೆಳ್ಳುಳ್ಳಿ ಎಸಳು ತಗೊಂಡಿದ್ದೇನೆ. ಮತ್ತು ರುಚಿಗೆ ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ಮಾಡಿದ್ನಂತ. ಮತ್ತು ಖಾರಕ್ಕೆ ಒಣಮೆಣಸು ತಗೊಂಡಿದ್ದೇನೆ. ಒಣಮೆಣಸು ಇದು ಹಸಿ ಮೆಣಸಲ್ಲ, ಹುರಿದ ಮೆಣಸು ಫ್ರೆಂಡ್ಸ್. ಮತ್ತು ಒಂದು ಸಣ್ಣ ಪೀಸ್ ಹುಣಸೆ ಹಣ್ಣು ಕೂಡ ತಗೊಂಡಿದ್ದೆ ನೋಡಿ. ನಾನು ಈ ಎಲೆಯನ್ನು ಚೆನ್ನಾಗಿ ತೊಳ್ಕೊಂಡಿದ್ದೇನೆ. ತೊಳೆದ ನಂತರ ಒಂದು 2-3 ಸಾರಿ ತೊಳ್ಕೊಂಡಿದ್ದೇನೆ ಫ್ರೆಂಡ್ಸ್. ಇದನ್ನೀಗ ನಾನು ಇದಕ್ಕೆ ರುಬ್ಬಲಿಕ್ಕೆ ಹಾಕ್ಕೊಳ್ತೇನೆ. ಮತ್ತು ಈಗ ನಾನು ಹುರುಳಿ ಸೇರಿಸ್ತಾ ಇಲ್ಲ ನೋಡಿ, ಯಾವ ರೀತಿ ಮಾಡ್ತೇನೆ ಅಂತ ನೋಡಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈಗ ನಾನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಸೇರಿಸಿ ಗ್ರೈಂಡ್ ಮಾಡ್ಕೊಳ್ತೇನೆ. ನೇಸಾಗಿ ಮಾಡ್ಕೊಳ್ಬಾರ್ದು ನೋಡಿ, ಈಗ ಅರ್ಧದಷ್ಟು ಮಾಡ್ಕೊಳ್ಬೇಕು. ಈಗ ಅರ್ಧದಷ್ಟು ನೇಸಾದ ನಂತರ ಇದಕ್ಕೆ ನಾವು ಫಸ್ಟಿಗೆ ಹುರಿದ ಹುರುಳಿಕಾಳು ಉಂಟಲ್ಲ, ಅದನ್ನು ಚೆನ್ನಾಗಿ ಒಂದು 2-3 ಸಾರಿ ತೊಳೆದು ನಾನೀಗ ಇದನ್ನು ಗ್ರೈಂಡಿಗೆ ಹಾಕ್ತೇನೆ. ಗ್ರೈಂಡ್ ಮಾಡುವಾಗ ಇದು ಕೂಡ ಅಷ್ಟೇ ತುಂಬಾ ನೇಸಾಗಿ ಮಾಡ್ಕೊಳ್ಬಾರ್ದು, ಸ್ವಲ್ಪ ಜರಿ ಜರಿ ಜರಿಯಾಗಿದ್ದರೆ ತುಂಬಾ ಚೆನ್ನಾಗಾಗ್ತದೆ. ಈಗ ನಾನು ಇದನ್ನು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ತೇನೆ. ಇಲ್ಲಾಂದರೆ ಅಷ್ಟರಲ್ಲೇ ಸಾಕಾಗೋದಾದರೆ ಸಾಕು. ಫಸ್ಟಿಗೆ ನೀರು ಸ್ವಲ್ಪ ಜಾಸ್ತಿ ಆಗಿದ್ದರೆ ಅಷ್ಟೇ ಸಾಕು. ನೆಕ್ಸ್ಟ್ ಈಗ ನಾನು ಇಲ್ಲಿ ನೋಡಿ ಗ್ರೈಂಡ್ ಕೂಡ ಆಗಿದೆ ನೋಡಿ. ತುಂಬಾ ಟೇಸ್ಟಿ ಆಗ್ತದೆ ಫ್ರೆಂಡ್ಸ್. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗ್ತದೆ. ಇದನ್ನು ನಾವು ರೈಸ್ ಜೊತೆಗೆ ಹಾಗೇ ತಿನ್ಬೋದು. ರೈಸ್ ಜೊತೆಗೆ ಇದರ ಜೊತೆಗೆ ಏನು ರಸ ಬೇಕಂತ ಏನಿಲ್ಲ, ಹಾಗೆ ರೈಸ್ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಹೆಲ್ದಿಗಂತೂ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಟೇಸ್ಟು ಕೂಡ ಅಷ್ಟು ತುಂಬಾ ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಮಾಡಿದರೆ, ಒಂದು ಸಾರಿ ಮಾಡಿದರೆ ಮತ್ತೆ ಮತ್ತೆ ಮಾಡ್ತೀರಾ, ಅಷ್ಟು ಚೆನ್ನಾಗಾಗ್ತದೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಮಾಡೋದು ಅಂತ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಹೊಸಬರಾಗಿದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೆಲ್ದಿಯಾದ ಒಂದು ಚಟ್ನಿ ರೆಸಿಪಿ ಫ್ರೆಂಡ್ಸ್ ಇದು. ನೋಡಿದ್ರಲ್ಲ ಯಾವ ರೀತಿ ಮಾಡೋದು ಅಂತ. Thank you for watching. Okay, bye, take care.